ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಕಸಕಸಿ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ಒಳ್ಳೆ ಕಣ್ಣಿಗೆ ತಂಪು, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹೇಗೆ ಮಾಡೋದಂತ ನೋಡ್ಕೊಳ್ಳುವ ಹೇಗೆ ಮಾಡೋದಂತ ನೋಡ್ಕೊಳ್ಳುವ ಅದಕ್ಕಿಂತ ಮೊದಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಬೆಲ್ ಐಕನ್ ಒತ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಇಲ್ಲೇ ಒಂದು ಕಪ್ ಮುಕ್ಕಾಲು ಕಪ್ನಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ನಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಹತ್ತು ಗೋಡಂಬಿ, ಹತ್ತು ಬಾದಾಮಿ, ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀನಿ, ದೋಸೆ ಅಕ್ಕಿ. ನಿಮ್ಮ ಮನೇಲಿ ಯಾವ್ದು ಇರ್ತೈತೆ ಅದನ್ನು ತೊಗೊಳ್ಳಿ. ಒಂದು ಎರಡು ಟೀ ಸ್ಪೂನಷ್ಟು ಕಸಕಸಿ ತೊಗೊಂಡಿದ್ದೀನಿ. ನೋಡಿ, ಇದು ಮೇನ್ ಬೇಕು. ಅದು ಆದ ನಂತರ ಬೆಲ್ಲ ತೊಗೊಂಡಿದ್ದೀನಿ ಕಾಲು ಕೆ ಜಿಯಷ್ಟು ಪಾಯಸ ಮಾಡಲಿಕ್ಕೆ. ಹೀಗೆ ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಒಂದು ಕಡಾಯಿ ಇಟ್ಟುಕೊಂಡು ಕಡಾಯಿಯಲ್ಲಿ ಕಸಕಸಿ ಹಾಕ್ಕೊಂಡು ಚೆನ್ನಾಗಿ ಹುರಿದ್ಬಿಟ್ಟು ತೊಗೊಳ್ಳಿ. ಇವನ್ನ ಕಂದು ಬಣ್ಣ ಕೆಂಪು ಬಣ್ಣ ತಿರುಗೋ ತನಕ ಹುರ್ಕೊಳ್ಳಿ. ಕೈಯಾಡಿಸಿ ಚಟಪಟ ಚಟಪಟ ಅಂತ ಸೌಂಡ್ ಬರಬೇಕು ಅದು ಕಸಕಸಿದು. ನೋಡ್ರಿ, ಇಷ್ಟ ಆಗಿದೆ. ಈಗ ಇಷ್ಟಾದರೆ ಸಾಕು. ಈಗ ಕಡೆಗೆ ತಗೊಂಡು ಬೇರೆ ಅಕ್ಕಿಯನ್ನು ಹುರ್ಕೊಳ್ಳುವ. ಎಲ್ಲವನ್ನು ಹುರ್ಕೊಂಡೆ ತೊಗೊಳ್ಬೇಕು. ತೊಗೊಂಡಿರುವಂಥ ನಾಲ್ಕು ಸ್ಪೂನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಪಾಯಸ ಯಾವ ಯಾವ ಹದಕ್ಕೆ ಬೇಕು, ಎಷ್ಟು ಜನಕ್ಕೆ ಮಾಡ್ತಾಯಿದ್ರೆ ಅದನ್ನು ನೋಡಿಕೊಂಡು ಹಾಕ್ಕೊಂಡು ಮಾಡ್ಕೋಬೋದು. ಈಗ ಇದನ್ನು ಕೂಡ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡು ತೊಗೊಳ್ಬೇಕು. ಇಷ್ಟು ಕಲರ್ ತಿರುಗಬೇಕು, ಈ ಥರ ಬಣ್ಣ ಕೂಡ ಚೇಂಜ್ ಆಗಬೇಕು. ಇಲ್ಲಿ ತನಕ ಹುರ್ಕೊಳ್ಬೇಕು ಅಕ್ಕಿಯನ್ನು. ಈಗ ಇದನ್ನು ಕೂಡ ತಟ್ಟೆಗೆ ಹಾಕ್ಕೊಂಡ್ಬಿಡುವ. ನೋಡಿರಿ, ಇದು ಕೂಡ ಆಗಿದೆ. ಈಗ ಇದನ್ನು ಕೂಡ ತಟ್ಟೆ ತೊಗೊಂಡು ತೊಗೊಂಡಿರೋಂಥ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಳ್ಳುವ. ಏಲಕ್ಕಿ ಕೂಡ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡಲಿಕ್ಕೆ, ಜಾಸ್ತಿ ಇಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ. ನೋಡಿರಿ, ಇಷ್ಟಾದರೆ ಸಾಕು. ಸಿಪ್ಪೆ ತೆಗೆದ ಏಲಕ್ಕಿನ ಪೌಡರ್ ಮಾಡ್ಕೊಳಕ್ಕೆ ಹಾಕ್ಕೋಬೋದು. ನೀವು ಸಿಪ್ಪೆ ತೆಗೆದು ಜಜ್ಜಿ ಹಾಕ್ಕೊಳ್ತೀನಿ ಅಂದ್ರೆ ಹಾಗೂ ಮಾಡ್ಬೋದು. ತೊಗೊಂಡಿರುವಂಥ ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಆಗೋ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಹೊತ್ತು ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಇಷ್ಟಾದರೆ ಸಾಕು. ಇದನ್ನು ಕೂಡ ಇದೇ ತಟ್ಟೆಗೆ ಹಾಕ್ಕೊಂಡ್ಬಿಡುವ. ಸ್ವಲ್ಪ ಹಸಿ ಕೊಬ್ಬರಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳುವ, ಜಾಸ್ತಿ ಬೇಡ. ಸ್ವಲ್ಪ ತೊಗೊಂಡಿರುವಂಥ ಹಸಿ ಕೊಬ್ಬರಿ ಸ್ವಲ್ಪ ಬೆಚ್ಚಗಾದರೆ ಸಾಕು. ನೋಡಿರಿ, ಇಷ್ಟಾದರೆ ಸಾಕು. ಜಾಸ್ತಿ ಏನು ಬ ಜಾಸ್ತಿ ಹೊತ್ತು ಹುರ್ಕೊಳ್ಬೇಕಂತಿಲ್ಲ, ಇಷ್ಟಾದರೆ ಸಾಕು. ಸ್ವಲ್ಪ ಬಿಸಿ ಆದರೆ ಸಾಕು, ತಗೊಂಡ್ಬಿಡ್ಬೇಕು. ನೋಡಿರಿ, ತೊಗೊಂಡಿರುವಂಥ ಬೆಲ್ಲಕ್ಕೆ ಅರ್ಧ ಲೀಟ್ರಷ್ಟು ನೀರು ಸೇರಿಸ್ತಾ ಇದ್ದೀನಿ. ನೀರು ಸೇರಿಸಿ ಬೆಲ್ಲ ಕರಗಲಿಕ್ಕೆ ಇಡುವ. ಇದನ್ನು ಕುದಿ ಬರಲಿ. ಈಗ ತೊಗೊಂಡಿರೋಂಥ ಸಾಮಾನು ಎಲ್ಲ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೈಸಾಗ ಪೇಸ್ಟ್ ಮಾಡ್ಕೋಬೇಕು. ಅದನ್ನು ನೀರು ಹಾಕಿ ಚೂರು ತರ್ತರಿ ಇರಬಾರ್ದು, ಅಲ್ಲಿವರೆಗೆ ಪೇಸ್ಟ್ ಮಾಡ್ಕೊಳ್ಳಿ. ಈಗ ತೊಗೊಂಡಿರೋ ಕೊಬ್ಬರಿ ಹಾಕಿದ್ದೀನಿ, ಹಸಿ ಕೊಬ್ಬರಿ. ಈಗ ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಉಳಿದಿದ್ದು ಹಾಕ್ಕೊಳ್ತಾ ಇದ್ದೀನಿ, ಎಲ್ಲ ಒಂದು ಹುರಿದಿಟ್ಟಿದ್ದು. ನೋಡಿರಿ, ನೀರು ಕುದೀತಾ ಇದೆ. ಇದು ಬೆಲ್ಲದ ನೀರು. ಇದನ್ನು ಸೋಸ್ಕೋಬೇಕು. ಇದರಲ್ಲಿ ಏನಾದ್ರು ಕಸ ಕಡ್ಡಿ ಕಲ್ಲು ಇರ್ತದೆ ಬೆಲ್ಲದಲ್ಲಿ. ಈ ಥರ ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹೊಳ್ಳಿ ತೊಳೆದು ಇದೇ ಪಾತ್ರೆಗೆ ಹಾಕ್ಕೊಂಡು ಒಲೆ ಮೇಲೆ ಕಾಯ್ಲಿಕ್ಕೆ ಇಡಬೇಕು. ನೋಡಿರಿ, ಈ ಥರ ಕಲ್ಲೆಲ್ಲ ಇರ್ತಾವೆ. ನೋಡಿರಿ, ರುಬ್ಕೊಂಬಂದಿದ್ದೀನಿ. ಈ ಥರ ನುಣ್ಣಗೆ ಪೇಸ್ಟ್ ಆಗಬೇಕು, ಎಷ್ಟು ತರ್ತರಿ ಇರಬಾರ್ದು. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಆದಷ್ಟು.
ಒಳ್ಳೆ ಒಲೆ ಮ್ಯಾಗ ಪಾತ್ರೆಗೆ ಬೆಲ್ಲ ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೆ. ಅದೇ ಪಾತ್ರೆಗೆ ಇದನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಗಂಟೆ ಏನಾಗೋದಿಲ್ಲ, ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಹೀಗೇನೆ ಗಟ್ಟಿ ಆಗ್ತಾ ಬರ್ತದೆ ಅದು. ಮಿಕ್ಸರ್ ಜಾರ್ ತೊಳೆದು ಕೂಡ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಸೇರಿಸಿ ಸಣ್ಣ ಮಧ್ಯಮ ಉರಿ ಇಟ್ಕೊಂಡು ಒಂದು ಕುದಿ ಎರಡು ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿರಿ, ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಒಂದು ಎರಡು ಕುದಿ ಬಂದಮೇಲೆ ಒಂದು ಅರ್ಧ ಲೀಟ್ರಿನಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಅರ್ಧ ಲೀಟ್ರ್ ಆದರೂ ಹಾಕ್ಕೋಬೋದು, ಒಂದು ಗ್ಲಾಸ್ ಆದರೂ ಹಾಕ್ಕೋಬೋದು. ಒಂದು ಸಲ ಇನ್ನೊಂದು ಕುದಿ ಬಂದರೆ ಸಾಕು. ಇದಕ್ಕೊಂದು ಗೋಡಂಬಿ ದ್ರಾಕ್ಷಿ ಹಾಕಿ ತುಪ್ಪದ ಒಗ್ಗರಣೆ ಹಾಕಿದರೆ ಆಯಿತು. ಗಸಗಸೆ ಪಾಯಸ ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ. ಇಲ್ಲಿ ನೋಡಿರಿ, ಒಂದು ಹತ್ತೆರಡು ದ್ರಾಕ್ಷಿ, ಒಂದು ಹತ್ತೆರಡು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಸಲ ಸಣ್ಣ ಉರಿಟ್ಕೊಂಡು ಮಿಕ್ಸ್ ಮಾಡಿ ಹುರ್ಕೊಳ್ಬೇಕು ಅದನ್ನ. ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಫ್ರೈ ಮಾಡಿದ್ದೀನಿ. ಈಗ ಅದಕ್ಕೆ ಸೇರಿಸುವ ಗಸಗಸೆ ಪಾಯಸ. ಕುದಿ ಬರ್ತಾ ಇದೆ. ಈಗ ಈ ಹದ ಇರಬೇಕು ಪಾಯಸ. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ. ಈಗ ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ, ತುಪ್ಪದ ಒಗ್ಗರಣೆ ಮಾಡ್ಕೊಂಡಿರೋವಂಥದ್ದು. ಸೇರಿಸಿ ಒಂದು ಸಲ ಮಿಕ್ಸ್ ಮಾಡಿ ಮೇಲೆ ಮುಚ್ಚಿ ಬಿಟ್ಬಿಡಿ. ಸೂಪರಾದ ಪಾಯಸ ರೆಡಿ ಆಯ್ತು ನಮ್ಮದು. ನೋಡಿರಿ, ಈಗ ಪಾತ್ರೆಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಈ ಹದ ಇರಬೇಕು. ಆರೋಗ್ಯ ಕೂಡ ತುಂಬ ಒಳ್ಳೇದಿದು. ಈ ಚಳಿಗಾಲದಲ್ಲಿ ಮಾಡ್ಕೊಂಡು ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳಿಗೆ ಆಗಲಿ ಯಾರಿಗೇ ಆಗಲಿ, ವಯಸ್ಸಾದವ್ರು ಕೂಡ ಅದು ಕೊಡ್ಬೋದು. ನಿದ್ದೆ ಬರಲ್ಲ ಅಂದವ್ರಿಗೂ ಕೂಡ ಕೊಡ್ಬೋದು. ತುಂಬ ಚೆನ್ನಾಗಿ ನಿದ್ದೆ ಬರ್ತೈತೆ ಇದಕ್ಕೆ, ಈ ಪಾಯಸಕ್ಕೆ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂದು ತಿಳಿಸಿ.